ನಮಸ್ಕಾರ ಎಲ್ರಿಗೂ, welcome back. ಕಳೆದ ಕ್ಲಾಸ್ನಲ್ಲಿ Shanthappa ಸರ್ ಮತ್ತು ನಾನು Kerala Public Service Commission conduct ಮಾಡುವಂತಹ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಡಿಕೋಡ್ ಮಾಡ್ತಾ ಇದ್ವಿ. ಈಗಾಗಲೇ ನಾವು ಅದನ್ನು ಹೇಳಿದ್ವಿ, for the first time entire competitive ಇಂಡಸ್ಟ್ರಿಯಲ್ಲಿ ಇದ್ರ ಬಗ್ಗೆ ಯಾರಿಗೂ ಕೂಡ ಒಂದು ಐಡಿಯಾ ಇರಲಿಲ್ಲ. ಏನಂದ್ರೆ ಕೇರಳ ರಾಜ್ಯದಲ್ಲೂ ಕೂಡ ಕನ್ನಡಿಗರು ಅಥವಾ ಈ ಕನ್ನಡ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇರತಕ್ಕಂತಹ ಅಭ್ಯರ್ಥಿಗಳು ಅಪ್ಲಿಕೇಶನ್ ಅನ್ನು ಹಾಕಿ ಅಲ್ಲಿ ಸರ್ವಿಸ್ ಮಾಡಬಹುದು ಅನ್ನೋ ಒಂದು ಐಡಿಯಾ ಇರಲಿಲ್ಲ. So for the first time ಅದನ್ನು ಯಾವ ರೀತಿ ಮಾಡಬಹುದು ಅಂತ Shanthappa ಸರ್ ಈಗಾಗಲೇ ತಿಳಿಸ್ಕೊಟ್ಟಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈ ಮುಂಬರುವಂತಹ ಕೇರಳ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅನ್ನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆ ಜೊತೆಗೆ ಕರ್ನಾಟಕ PSI ಮತ್ತು ಕರ್ನಾಟಕ ESI ಪರೀಕ್ಷೆಗಳಿಗೂ ಕೂಡ ಜಂಟಿಯಾಗಿ ಒಂದು ಕೋರ್ಸ್ ಅನ್ನ ಲಾಂಚ್ ಮಾಡುವಂತಹ ಯೋಜನೆಯನ್ನು ಹಾಕೊಂಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತಹ ಡೀಟೇಲ್ಡ್ ಮಾಹಿತಿಯನ್ನ ಟೆಲಿಗ್ರಾಮ್ ಚಾನೆಲ್ ಅಲ್ಲಿ ಹಂಚ್ಕೊಳ್ತೀವಿ. ಸೊ ನಿಮ್ಗೇನಾದ್ರೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡಿ ಡೀಟೇಲ್ಸ್ ಅನ್ನ ಪಡ್ಕೊಳ್ಬಹುದು. So today in this class we shall continue the decoding processor.
Yes, ಈಗ ಎರಡನೇ ಕ್ಲಾಸನ್ನು ನಾವು ರನ್ ಮಾಡ್ತಾ ಇದ್ದೀವಿ. ಮೊದಲ ಕ್ಲಾಸಲ್ಲಿ already we have discussed many things. ಬನ್ನಿ, 14ನೇ ಪ್ರಶ್ನೆ ಏನಿದೆ, ನಮ್ಮ
ಭಾರತೀಯ ಮಾನ್ಸೂನ್ನ ವ್ಯತ್ಯಾಸ ಮತ್ತು ತೀವ್ರತೆಯ ಮೇಲೆ ಪ್ರಭಾವ ಬೀರುವ ಅಂಶಗಳ ಸಂಕೀರ್ಣ ಪರಸ್ಪರ ಕ್ರಿಯೆಯನ್ನು ಈ ಕೆಳಗಿನವುಗಳಲ್ಲಿ ಯಾವುದು ಉತ್ತಮವಾಗಿ ವಿವರಿಸುತ್ತದೆ?
ಓಕೆ, ಸೊ ಇಲ್ಲಿ ಮೂರು ಸ್ಟೇಟ್ಮೆಂಟ್ ರಾಂಗು, ಒಂದು ಸ್ಟೇಟ್ಮೆಂಟ್ ರೈಟ್ ಇದೆ. So I don't want to waste your time because I will directly go to the second statement. Jet ಸ್ಟ್ರೀಮ್ಗಳು, ಭೂಗೋಳದ ಪರಿಣಾಮಗಳು, ಎನ್ಸೋ ಘಟನೆಗಳಂತಹ ಅಂಶಗಳೊಂದಿಗೆ ಬದಲಾಗುವ ಅಂತರ ಉಷ್ಣವಲಯದ ಕನ್ವರ್ಜೆನ್ಸ್ ವಲಯ ಮಾನ್ಸೂನ್ ಮಳೆಯ ಋತುಮಾನದ ಶಕ್ತಿ ಮತ್ತು ವಿತರಣೆಯನ್ನು ನಿಯಂತ್ರಿಸುತ್ತೆ. Answer is B. Fine. ಈಗ ನನಗೆ I always going to tell monsoon is HYT monsoon. Okay, ಇಲ್ಲಿ ನೋಡಿ ಕೊಟ್ಟಿದ್ದಾರೆ El Nino southern oscillation, El Nino southern oscillation. So ನೀವು ಎಲ್ಲಿನೋ ಅಂದರೆ ಏನು, ಲಾನಿನಾ ಅಂದರೆ ಏನು, ಎಲ್ಲಿನ ಮುಡೋಕಿ ಅಂದರೆ ಏನು, ಇಂಡಿಯನ್ ಓಷನ್ ಡೈಪೋಲ್ ಅಂತ ಬರುತ್ತೆ, ಇಂಡಿಯನ್ ಓಷನ್ ಡೈಪೋಲ್. ಓಕೆ, ಏನಿದೆ ಇಂಡಿಯನ್ ಓಷನ್ ಡೈಪೋಲ್ ಅಂತಂದರೆ, ಈ ಆಫ್ರಿಕಾ ಕಡೆ ಹಿಂದೂ ಮಹಾಸಾಗರದ ಎಡಭಾಗದಲ್ಲಿ ಕಡಿಮೆ ಹೆಚ್ಚು ಕಡಿಮೆ ಏನು ಪ್ರೆಷರ್ ಇದ್ದು, ಹಿಂದೂ ಮಹಾಸಾಗರದ ಬಲಭಾಗದಲ್ಲಿ ಹೆಚ್ಚು ಒತ್ತಡ ಇದ್ದಾಗ ಆ ಸರ್ಕಲ್ ಕ್ರಿಯೇಟ್ ಆಗುತ್ತಲ್ಲ, that is Indian Ocean dipole, positive dipole ಅಂತ ಅಂತಾರೆ. ಸೊ ಈ ರೀತಿ Indian Ocean dipole, ENSO, ITCZ ಈ ಅಂಶಗಳ ಬಗ್ಗೆ ನೀವು ಕರೆಕ್ಟಾಗಿ ತಿಳ್ಕೋಬೇಕು. ಬಹಳಷ್ಟು ಬಾರಿ ಏನು ಮಾಡ್ತೀರಾ ನಮ್ಮ ವಿದ್ಯಾರ್ಥಿಗಳು, ಸರ್ ಕನ್ನಡ ಕನ್ನಡ ಕನ್ನಡ. ಇಲ್ಲೇನಾಗಿದೆ, ಉಷ್ಣವಲಯದ ಕನ್ವರ್ಜೆನ್ಸ್ ಝೋನ್, ಕನ್ವರ್ಜೆನ್ಸ್ ಏನಂತ ಮಾಡ್ತಾರೆ ಕನ್ನಡ ನೀವು? That's why I am going to tell ordering, no request, I will order, you have to learn the English. ಏನಕ್ಕೆ ಆರ್ಡರ್ ಮಾಡ್ತಾರೆ ಅಂದರೆ ನಿಮ್ಮ ಜೀವನ, ನೀವು ಜೀವನ ಕಟ್ಕೊಳ್ಬೇಕು. ಇಡೀ ಕ್ವಶನ್ ಪೇಪರ್ ಪ್ಯಾಟರ್ನ್ ನಿಮಗೋಸ್ಕರ ಚೇಂಜ್ ಮಾಡೋ ಅಂದ್ರೆ ಮಾಡೋದು ತುಂಬ ಕಷ್ಟ ಇದೆ. ಸೊ ಫಸ್ಟು ಜೀವನ ಕಟ್ಕೊಳ್ಳೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ, ಫೈನ್. ಸೊ ಈಗ ಎಲ್ನಿನೋ, ಲಾನಿನ, ಪೆರು ಕರೆಂಟು, ತದನಂತರದಲ್ಲಿ ಎಲ್ಲಿನೋದಿಂದ ಆಗ್ತಕ್ಕಂಥ ಪರಿಣಾಮಗಳು ಏನು ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಳ್ಬೇಕಾಗುತ್ತೆ. ಸೊ ಇದು answer is B and you have to HYT is monsoon.
Sir, ಇದರಲ್ಲಿ ಈ ಆಪ್ಷನ್ ಅಲ್ಲೇನೆ ಬಿ ಅಲ್ಲೇನೆ ನಮಗೆ ಇನ್ನೂ ಒಂದು ಎರಡು ಕಾನ್ಸೆಪ್ಟ್ ಸಿಗುತ್ತೆ, ITCZ and just jet streams.
ಹೌದು.
ಇದು ಕೂಡ ಇಂಪಾರ್ಟೆಂಟ್ ಆಗುತ್ತಲ್ಲ ಸರ್ HYTಗೆ?
ಸರ್, 100%. ನೋಡಿ, ಒಳ್ಳೆ ಮಾತಿದು. ಈಸ್ಟರ್ಲಿ ಜೆಟ್ ಸ್ಟ್ರೀಮ್ ಮತ್ತು ವೆಸ್ಟರ್ಲಿ ಜೆಟ್ ಸ್ಟ್ರೀಮ್ಸ್ ಅಂತ ಇದೆ. ಪಶ್ಚಿಮದ ವೈಪರೀತ್ಯ ಅಂತ ಬರುತ್ತೆ, western disturbance. Western disturbance is going to happen or occur only because of jet streams. You have to find out a keyword. Jet streams ಅಂತ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಜೆಟ್ ಸ್ಟ್ರೀಮ್ಸ್ ಅಂದ್ರೆ ಏನು? ಭಾರತೀಯ ಮಾನ್ಸೂನ್ ಮೇಲೆ ಜೆಟ್ ಸ್ಟ್ರೀಮ್ಗಳ ಪಾತ್ರ ಏನು? ಸೊ ಜೆಟ್ ಸ್ಟ್ರೀಮ್ ಅಂದರೆ ಇದು ಪಶ್ಚಿಮದ ವೈಪರೀತ್ಯದಿಂದ ಭಾರತೀಯ ಹವಾಮಾನ ಮತ್ತು ಕೃಷಿಯ ಮೇಲೆ ಆಗ್ತಕ್ಕಂತಹ ಪರಿಣಾಮಗಳು ಏನು? ಸರ್, ಈಸ್ಟರ್ಲಿ ಜೆಟ್ ಸ್ಟ್ರೀಮಿಂದ ನಮ್ಮ ಟ್ರಾಪಿಕಲ್ ಸೈಕ್ಲೋನ್ಸ್ ತುಂಬ ಇಂಪ್ಯಾಕ್ಟ್ ಆಗುತ್ತೆ.
Yes sir.
ಕ್ವಶನ್ ಬಂದಿದೆ, why cyclones are coming from easterns to western side, why ಅಂತ ಬರುತ್ತೆ.
Best
And why it is only occurring in the maximum occurs in the West Bengal, Bay of Bengal ಅಂತ ಕೇಳ್ತಾರೆ. So this is how you have to going to ನೋಡಿ, ಈಗ ಸರ್ ಜೆಟ್ ಸ್ಟ್ರೀಮನ್ನು ಫೈಂಡ್ ಔಟ್ ಮಾಡಿದ್ರು. So if you find like this concept ಏನಾಗುತ್ತೆ, definitely are going to win the exam.
sir, geography subject ಅಂತ ಬಂದಾಗ the best keyword to understand the entire subject is why.
Yes, ನಿಜ.
ಯಾವುದೇ ಕಾನ್ಸೆಪ್ಟ್ ಬರಲಿ ವೈ ಅಂತ ಕೇಳ್ಕೊಂಡ್ಬಿಟ್ರೆ ಸಾಕು sir geography.
ಹೌದು ಹೌದು ಹೌದು, ನಿಜ ನಿಜ.
What you think sir?
ಅಂಡ್ ನಾನು ಈಗ ಅಗೇನ್ ಹೇಳ್ತಾ ಇದ್ದೀನಿ, if you are reading Ranganath book, Ranganath book is good, no doubt in that we have also, but academic ಮಾದರಿಯಲ್ಲಿ ಅದು ಕಂಡು ಬರ್ತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮತ್ತು ಬಹಳಷ್ಟು ಬಾರಿ ಏನಾಗುತ್ತೆ ಅಂತಂದರೆ, ಈಗ ನಾನೇ ಬುಕ್ ಬರ್ದೀನಿ, ನಮ್ಮದು ಎರಡು ಬುಕ್ ಇದೆ ಸರ್. ಎಲ್ಲರೂ ನನ್ನ ಬುಕ್ಕನ್ನು ಹೊಗಳ್ಬೇಕಂತ ನಾನು ನಿರೀಕ್ಷೆ ಮಾಡಲ್ಲ.
Yes sir.
So in the same way ನಾನು ಯಾವುದಾದ್ರೂ ಬುಕ್ಕನ್ನು ಚೆನ್ನಾಗಿಲ್ಲ ಅಂತಂದರೆ ಅದು ಅವ್ರ ಮೇಲೆ ವೈಯಕ್ತಿಕ ದ್ವೇಷ ಅಲ್ಲ, ಏನೂ ಅಲ್ಲ. ಈಗ for example sir, government books ಓದೋದ್ರಿಂದ government books necessary but not sufficient.
Exact.
This is my stand, okay. ಹಂಗಂತೇಳಿ government books ಟೀಕೆ ಮಾಡ್ತಾ ಇಲ್ಲ, ಗೌರ್ಮೆಂಟ್ ಬುಕ್ಸ್ ಬೇಕೇ ಬೇಕು. ಅದ್ರ ಜೊತೆಗೆ ಎಕ್ಸ್ಟ್ರಾ ಪಾಯಿಂಟ್ಸ್ ಈಗ Indian ocean dipole, jet streams ಇವೆಲ್ಲ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಭಾವ.
Exact. Ultimately ನಮಗೆ ಎಕ್ಸಾಮ್ ಕ್ಲಿಯರ್ ಮಾಡಲಿಕ್ಕೆ ಏನು ಹೆಲ್ಪ್ ಆಗುತ್ತೋ ಅದನ್ನ ಮಾಡಲೇಬೇಕು sir.
That is what we do. So ಯಾರ ಬಗ್ಗೆನೂ ನಮಗೆ ಹೊಗಳಿಕೆ ತೆಗಳಿಕೆ ಇಲ್ಲದಕ್ಕೆ ಬದಲು ಎಕ್ಸಾಮ್ ಕ್ಲಿಯರ್ ಆಗಬೇಕು, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
Yes sir. ಸರ್, ಇದಕ್ಕೆ ಸಂಬಂಧಪಟ್ಟಂಗೆ IAS 2011 ಅಲ್ಲಿ ಲಾ ನೀನಾ ಮೇಲೆ ಒಂದು ಪ್ರಶ್ನೆ ಬಂದಿದೆ ಸರ್.
ನಿಜ ನಿಜ.
So same wise same pattern ಅಲ್ಲಿ ಇಂಡಿಯನ್ ಓಷನ್ ಡೈಪೋಲ್ ಮೇಲೂ ಕೂಡ UPSC 2017 ಅಲ್ಲಿ ಪ್ರಶ್ನೆ ಬಂದಿತ್ತು. ಸೊ ಲೈಕ್ you said, ಇದನ್ನ ಯಾಕೆ HYT ಅಂತ ಕ್ಲಾಸಿಫೈ ಮಾಡಬೇಕು ಅಂದ್ರೆ because of this reason sir.
That's what ಅವರು ಆಲ್ರೆಡಿ ಕ್ವಶನ್ ಪೇಪರು ಸೆಟ್ ಆಗಿದೆ ಸರ್. ಈಗ ಇಂಡಿಯನ್ ಓಷನ್ ಡೈಪೋಲ್ 2017ರಲ್ಲಿ ಬಂದಿದೆ. 2017ರಲ್ಲಿ ಇಂಡಿಯನ್ ಓಷನ್ ಡೈಪೋಲ್ ಬಂದಿದೆ.
Yes sir.
ನೀವು ಇಂಡಿಯನ್ ಓಷನ್ ಡೈಪೋಲ್ ಬಗ್ಗೆ ತಿಳಿದಿಲ್ಲ ಅಂದರೆ that is your problem.
Yes sir.
Okay, he has told 2017 ಅಂದರೆ ಈಗ ಆಲ್ಮೋಸ್ಟ್ 3 + 5 8 ವರ್ಷ ಆಗಿದೆ.
8 years.
8 ವರ್ಷದ ಹಳೆದೇ ಹಿಂದಿನ ಕಾನ್ಸೆಪ್ಟನ್ನು ಆಲ್ರೆಡಿ ಕೇಳಿದ್ದಾನೆ. It is your duty to find out.
Yes.
ಓಕೆನಾ ಸರ್? ಇಂಡಿಯನ್ ಓಷನ್ ಡೈಪೋಲ್ ಅಂದರೆ ಏನು, ಪಾಸಿಟಿವ್ ಅಂದರೆ ಏನು, ನೆಗೆಟಿವ್ ಅಂದರೆ ಏನು, ಪಾಸಿಟಿವ್ ಇಂದ ಲಾಭನ ನೆಗೆಟಿವ್ ಇಂದ ಲಾಭನ, ಪಾಸಿಟಿವ್ ಅಲ್ಲಿ ಎಲ್ಲಿ ಒತ್ತಡ ಕಡಿಮೆ ಇರುತ್ತೆ, ಎಲ್ಲಿ ಒತ್ತಡ ಜಾಸ್ತಿ ಆಗಿರುತ್ತೆ.
Negative ಅಂದ್ರೆ
So is it available only in Indian Ocean or Pacific Ocean?
Yes sir.
If you have crystal clarity.
Yes sir. ಇದನ್ನು ಯೂಶುವಲಿ ನೀವು ಹೇಳಿದಾಗೆ ಈ ಇಂಡಿಯನ್ ಓಷನ್ ಮತ್ತು ಪೆಸಿಫಿಕ್ ಓಷನ್ ಇಟ್ಕೊಂಡು ಅದು ಈಸ್ಟ್ ವೆಸ್ಟ್ ಇಟ್ಕೊಂಡು ಕನ್ಫ್ಯೂಸ್ ಮಾಡುವಂಥ ಸಾಧ್ಯತೆ ತುಂಬಾ ಇರುತ್ತೆ.
ಈಗ ಅಲ್ಲಿ ಅದನ್ನೇ ಮಾಡಿದ್ರು ಸರ್ ಅವನು. ನೋಡಿ, ಫಸ್ಟ್ ಸ್ಟೇಟ್ಮೆಂಟ್ ಅಲ್ಲಿ Indian Ocean phenomena is characterised by difference in sea surface temperature between tropical western Indian Ocean and tropical eastern Pacific Ocean.
And tropical.
ಅಲ್ಲಿ ಜಸ್ಟ್ ಒಂದು ಎರಡು ವರ್ಡ್ ಸರ್, ಪೆಸಿಫಿಕ್ ಓಷನ್ ತೆಗೆದು ಇಂಡಿಯನ್ ಓಷನ್ ಆಗಿಬಿಟ್ಟಿದ್ರೆ statement is correct.
Yes sir.
So ಹಾಗೆ ನೀವು ಹೇಳ್ದಾಗೆ ಕನ್ಫ್ಯೂಸ್ ಇಂಡಿಯನ್ ಓಷನ್ ಅದು ನೋಡಿ ಇಲ್ಲಿ ಹೇಳ್ತಕ್ಕಂಥದ್ದು ತುಂಬ ಸುಲಭ, ಆದರೆ ಎಕ್ಸಾಮಲ್ಲಿ ಪೆಸಿಫಿಕ್ ಓಷನ್ ಯಾವುದು ಇಂಡಿಯನ್ ಓಷನ್ ಯಾವುದು ಅಂತಲೇ ಕನ್ಫ್ಯೂಷನ್ ಆಗುತ್ತೆ. ನೀವು 2 × 3 = 5 ಮಾಡ್ತಾರೆ sir.
Yes sir. ಸಹಜ sir ಅದು exam pressure.
That's what exam pressure. 2 × 3 6 actually. ನೀವು 2 + 3 ಅನ್ಕೊಂತೀರಾ, ಇಂಟು ಪ್ಲಸ್ ಅನ್ಕೊಂತೀರಾ, ಪ್ಲಸ್ ಇಂಟು ಅನ್ಕೊಂತೀರಾ. ಸೊ ಈ ಮಿಸ್ಟೇಕ್ಸ್ನ ಓವರ್ಕಮ್ ಮಾಡೋದು ನಿಮ್ಮ ಧರ್ಮ.
So it can be done through mock test sir.
Practice makes man perfect. ನಾನು ಎಲ್ಲ ಅಲ್ಲೇ ಮಾಡ್ತೀನಿ ಅಂತಂದರೆ ಅದು ನೀವು ಅಲ್ಲೇ ಮಾಡ್ಕೊತಾನೆ ಇರ್ತೀರ ಹೊರತು ಎಕ್ಸಾಮ್ ಕ್ಲಿಯರ್ ಆಗಲ್ಲ.
Yes sir. Question number 16.
ಯಾ,
ಇದು it is related to economy. Economy ಅಂತ ಬಂದಾಗ ಯೂಶುವಲಿ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಅವ್ರಿಗೆ ಸಿಕ್ಕಾಪಟ್ಟೆ ಒಂದು ಗ್ಯಾಪ್ ಇದೆ ಸರ್ ಅಲ್ಲಿ. ಸೊ ಫಾರ್ ಎಕ್ಸಾಂಪಲ್ ಇಂಥ basic questions they'll get confused. ಈ ಕೆಳಗಿನ ಯಾವ ಪರಿಕಲ್ಪನೆಯನ್ನ ರಾಷ್ಟ್ರೀಯ ಆದಾಯ ಎಂದು ಕರೆಯುತ್ತಾರೆ? GDP, GNP, NNP, NPI.
ಇದು ಆನ್ಸರು ಏನಿದೆ ಸರ್, ಸಿ ಇದೆ, NNP.
Yes
S, ನೀವೊಂದು ಮಾತು ಹೇಳಿದ್ರಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಅನಾನುಕೂಲ ಇದೆ, ಅದರಲ್ಲೇನು ಡೌಟೇ ಇಲ್ಲ. Not only Kannada medium, English medium book ಇದೆ, ಕಾನ್ಸೆಪ್ಟ್ ಅರ್ಥ ಆಗಲ್ಲ. ಕನ್ನಡ ಮೀಡಿಯಂ ಒಂದು ಎಕ್ಸ್ಟ್ರಾ ಏನಂತಂದ್ರೆ ಕಾನ್ಸೆಪ್ಟು ಅರ್ಥ ಆಗಲ್ಲ. ಬುಕ್ಸ್ ಕೆಲವೊಂದು ಬುಕ್ಸ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಕೆಲವು ಒಳ್ಳೊಳ್ಳೆ ಆಥರ್ಸ್ ಇದ್ದಾರೆ. I am not demeaning anyone, it is a good, but point ಏನಂತಂದ್ರೆ ಆ ಓದುವ ಕ್ರಮ ನೋಡಿ ಸರ್. ಈಗ HYT ಹೇಳ್ತೀನಿ, ಅವರು ಬರೆದಿಟ್ಟುಕೊಳ್ಳಿ. ಏನಂತಂದ್ರೆ budget is very important, ಅದು HYT sir ಅದು.
yes
ತದನಂತರ basic concept, what is demand, what is supply. Okay, ಈ ನಿಟ್ಟಿನಲ್ಲಿ ಗರಣಿ ಕೃಷ್ಣಮೂರ್ತಿ ಅವರ ಪುಸ್ತಕ ತುಂಬ ಚೆನ್ನಾಗಿದೆ sir.
yes
One can use that book, one can use that book. But ನೀವು ಏನಾದರೂ HRK ಅಂತ ಏನಾದರೂ ಇದ್ದರೆ ದಯವಿಟ್ಟು ಅಲ್ಲಿಂದ ಹೊರಗಡೆ ಬರಬೇಕಾಗಿ ವಿನಂತಿ ಸರ್. HRK ಅಂತ ಒಂದು ಎಕನಾಮಿಕ್ಸ್ ಬುಕ್ ಇದೆ, ಅದು ಇತ್ತು ಅವಾಗ, ಈಗ ಇದೆಯಲ್ಲ ಗೊತ್ತಿಲ್ಲ. ಬಟ್ ಗರಣಿ ಕೃಷ್ಣಮೂರ್ತಿ ಅವ್ರದ್ದು ಮತ್ತು ಇನ್ನೊಬ್ರು ಶಿಡ್ಲಘಟ್ಟ ಅಂತ ಒಬ್ರು ರಾಘವೇಂದ್ರ ಶಿಡ್ಲಘಟ್ಟ ಇದ್ದಾರೆ. ಸೊ ಎರಡು ಬುಕ್ಸ್ ನೋಡ್ಕೋಬೋದಿಲ್ಲ ಅಂತ ಹೇಳ್ತಾ ಇಲ್ಲ. ಫೈನ್. ಈಗ sir ಇದು net national product and gross national product ವ್ಯತ್ಯಾಸ ಏನಂತಂದರೆ depreciation.
yes yes
So ನೀವು ನಮಗೆ ಇವರು ಬೇಸಿಕ್ ಕಾನ್ಸೆಪ್ಟ್ ಸರ್, ಬೇಸಿಕ್ ಕಾನ್ಸೆಪ್ಟ್ಸು ತುಂಬ ಬೇಸಿಕ್ ಆಗಿರ್ತವೆ, ಅದಕ್ಕೆ ಓದಲ್ಲ ನಾವು.
ಹೌದು ಸರ್.
ಬೇಸಿಕ್ ಕಾನ್ಸೆಪ್ಟ್ ತುಂಬ ಬೇಸಿಕ್ ಆಗಿರೋದಕ್ಕೆ ಓದಲ್ಲ. So GNP, GDP, net national product ಇವೆಲ್ಲವನ್ನೂ ಓದ್ಕೊಳ್ಳೇಬೇಕು. ಇಲ್ಲೇನ most important sir, what is meaning of national income ಅಂತ ಕೇಳ್ತಾನೆ.
Yes.
So ಇಲ್ಲಿ ಕೇಳ್ತಾನೆ, ಅದನ್ನೇ ಕೇಳ್ತಾನೆ. ಸೊ ನಮಗೆ ಇಲ್ಲಿ ಡೈರೆಕ್ಟ್ ಟ್ಯಾಕ್ಸ್ ಯಾವುದು, ಇಂಡೈರೆಕ್ಟ್ ಟ್ಯಾಕ್ಸ್ ಯಾವುದು, ಇವನ್ನೆಲ್ಲ ತಿಳ್ಕೊಂಡ್ರೆ ಅನುಕೂಲ ಆಗುತ್ತೆ. ತದನಂತರದಲ್ಲಿ sir, difference between GDP and GNP. Okay, ತದನಂತರದಲ್ಲಿ ಇನ್ನೊಂದು ಬಂದಿದೆ sir, gross value addition, GVD.
Yes sir.
Okay, so ಇವುಗಳ ಬಗ್ಗೆನೂ ತಿಳ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಇಲ್ಲಿಂದ ಒಂದು ಕ್ವಶನ್ ಫಿಕ್ಸ್ ಸರ್, ಇದು basic concepts of economics.
Sir, exactly same ಕ್ವಶನನ್ನೇ ಅವನು CDS 2024ರಲ್ಲಿ ಕೇಳಿದ್ದ. Which one of the following statements is not correct for national income accounting for India?
ನೋಡಿ, ನಾಟ್ ಅಂತ ಕೇಳಿದ್ದಾನೆ.
Yes sir.
S.
So national income related ಪ್ರಶ್ನೆ ಪ್ರತಿ ವರ್ಷ ಒಂದಾದ್ರೂ ಒಂದು ರೂಪದಲ್ಲಿ ಪ್ರತಿ ಎಕ್ಸಾಮಲ್ಲಿ ಬರ್ತಾ ಇದೆ ಸರ್.
ಬರ್ತಾ ಇದೆ. ಸೊ ಇದ್ರ ಬಗ್ಗೆ ಇಂಥ ಕ್ಲಾರಿಟಿ ತೊಗೊಳ್ಬೇಕಂದ್ರೆ ಏನು ಮಾಡ್ಬೇಕು ಸರ್? ನಮಗೆ ಪುಸ್ತಕದಲ್ಲಿದೆ, ಒಪ್ಕೊಂತೀನಿ. ಪುಸ್ತಕದಲ್ಲಿರೋದನ್ನು ನಮ್ಮ ತಲೆ ಒಳಗೆ ತಗೋಬೇಕು.
Yes sir.
ನೋಡೋಕ್ಕೆ ಇದು ಈಸಿ ಅನ್ಸುತ್ತೆ ಸರ್, ಇದು ನ್ಯಾಷನಲ್ ಇನ್ಕಮ್ ಪುಸ್ತಕದಲ್ಲಿದೆ, ಬಟ್ ಅಪ್ಲೈ ಮಾಡ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಅವ್ರು ಏನು ಮಾಡ್ಬೇಕಂತಂದರೆ ಡಿಸ್ಕಸ್ ಮಾಡಬೇಕು, ಲೈಕ್ ಮೈಂಡೆಡ್ ಜೊತೆ ಡಿಸ್ಕಸ್ ಮಾಡಬೇಕು, ಇಲ್ಲ ಟೀಚರ್ ಜೊತೆ ಅವರು ಇದು ತೊಗೊಳ್ಬೇಕು, ಏನು ಗೈಡೆನ್ಸ್ ತೊಗೋಬೇಕು. ಸಿ, ಅಲ್ಟಿಮೇಟ್ಲಿ ಗುರಿ ಪ್ಲಸ್ ಗುರು ಇವೆರಡು ಇದ್ದಾಗ ಅನುಕೂಲ ಆಗುತ್ತೆ ಸರ್ ನಮಗೆ.
Yes sir. Sir, similar question CGL, SSC CGL 2021 ಕೂಡ ಕೇಳಿದ್ರು. ಅದು ಕ್ವಶನ್ ಬಂದ್ಬಿಟ್ಟು according to the output method GDP is calculated as.
Yes sir.
Yes sir. So similar question and yes
Sir, ಇನ್ನೊಂದು GDP calculation ಇದೆಯಲ್ಲ, there are different method. ಒಂದು ಇನ್ಕಮ್ ಮೆಥಡ್, ಒಂದು ಔಟ್ಪುಟ್ ಮೆಥಡ್, ಒಂದು ಎಕ್ಸ್ಪೆಂಡಿಚರ್ ಮೆಥಡ್.
method.
ಇದು ಇಲ್ಲಂದಲ್ಲ ಸರ್, ನನ್ನ ಫ್ರೆಂಡ್ ಒಬ್ಬರು ನಾನು ಎ ಸೆಂಟ್ರಿಗೆ ಹೋಗ್ಬೇಕಾದ್ರೆ ಜಸ್ಟ್ ಸುಮ್ಮನೆ ಕೇಳ್ತಾರೆ ಈಗ, "Tell me how you are going to calculate GDP." Looks very basic question, but ನಾವು ಹೇಳೋಕ್ಕಾಗಲ್ಲ.
ಹೌದು sir.
So that's what my point ಅಂತಂದರೆ, we should be very strong at basics. We should be very strong at basics. If you strong at our basics, then only. ಈಗ ನೋಡಿ, ನಮಗೆ why we make it a minus, tax ಯಾಕೆ ಮೈನಸ್ ಮಾಡ್ತೀವಿ ಅನ್ನೋದು ಗೊತ್ತಿರಬೇಕು. ಯಾಕೆ ಸಬ್ಸಿಡೀಸ್ ಪ್ಲಸ್ ಮಾಡ್ತೀವಿ ಅಂತ ಗೊತ್ತಿರಬೇಕು. ಈಗ ಫಾರ್ ಎಕ್ಸಾಂಪಲ್ ಸರ್, ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಈಗ ನಮಗೆ ಯೂರಿಯಾ ಇದೆ ಸರ್, ರೈತರು ಬಳಸ್ತಕ್ಕಂಥ ಯೂರಿಯಾ.
Yes sir.
ಅದ್ರದ್ದು ಒರಿಜಿನಲ್ ಕಾಸ್ಟು ಫಾರ್ ಎಕ್ಸಾಂಪಲ್ 2000, but ನಾವು ಕೊಡ್ತಿರ್ತಕ್ಕಂಥದ್ದು ಎಷ್ಟು? 1000 ರೂಪಾಯಿ. ಮತ್ತು ಇನ್ನೂ 1000 ರೂಪಾಯಿ ಯಾರು ಕೊಡ್ತಾರೆ? ಗೌರ್ಮೆಂಟ್ ಕೊಡ್ತಾ ಇದೆ.
Through
So that has to be added.
added. Yes sir.
So ಹೀಗೆ ಯಾಕೆ ಆ್ಯಡ್ ಮಾಡ್ತೀವಿ, ಯಾಕೆ ಆ್ಯಡ್ ಮಾಡಲ್ಲ? ಈಗ ನೀವು ಗ್ಯಾಸ್ ತಗೊಳ್ಳಿ ಸರ್, ಗ್ಯಾಸಲ್ಲೂ ಸಹ ಅಡುಗೆ ಮನೆ ಸಿಲಿಂಡರ್ ಗ್ಯಾಸು, ಅಲ್ಲೂ government is giving a subsidy.
ಹೌದು ಸರ್.
ಹಾಂ, ಸೊ why your ಅಂತಂದರೆ that production cost, GDP production cost ಏನಿದೆ ಅದು ಕವರ್ ಆಗಲೇಬೇಕದು.
Yes sir. Gross cost.
ಹಾಂ, ಅದು ಪ್ರೊಡಕ್ಷನ್ ಕಾಸ್ಟ್ ನೀವು ಆದರೆ then only you will get a real GDP.
Yes sir.
Okay, so ಇದು ಮೈನಸ್ ಯಾಕೆ ಮಾಡ್ತಾರೆ ಟ್ಯಾಕ್ಸಸ್ಸು ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಇದ್ರದ್ದು ಪೆನ್ ಪ್ರೊಡಕ್ಷನ್ ಕಾಸ್ಟು, 10 ರೂಪಾಯಿ, ಇದಕ್ಕೆ ಮೇಲೆ 2 ರೂಪಾಯಿ ಟ್ಯಾಕ್ಸ್ ಹಾಕಿರ್ತಾರೆ. 2 ರೂಪಾಯಿ ಅದು ಪ್ರೊಡಕ್ಷನ್ ಅಲ್ಲ.
Yes sir, only 10 rupees.
10 rupees is a production.
Yes sir.
So that's what plus ಯಾಕೆ ಮೈನಸ್ ಯಾಕೆ ಅಂತ ತಿಳ್ಕೊಂಡಾಗ ಎಕ್ಸಾಮ್ಸು ಇದು ಎಕನಾಮಿಕ್ಸು ತುಂಬ ಈಸಿ ಆಗುತ್ತೆ ಸರ್. ಸರ್, ಒಂದು ಈ ಸಂದರ್ಭದಲ್ಲಿ ಎಕನಾಮಿಕ್ಸು ನಮ್ಮ UPSC ಲೆವೆಲಲ್ಲಿ ನಾನು ಅನ್ಕೊಂಡಿದ್ದೀನಿ, ನಾನು ಮೊದಲೇ ವಿಡಿಯೋದಲ್ಲಿ ಹೇಳಿದ್ದೀನಿ, PC DC ಎರಡು ಸೇಮೇ ಸರ್. ಒಂದು ಕ್ವಶನ್ ಇತ್ತು UPSC ಏನಿತ್ತು ಅಂತಂದರೆ, ಇನ್ಫ್ಲೇಷನ್ನು ಸಾಲ ತಗೊಂಡವ್ರಿಗೆ ಲಾಭ ಆಗುತ್ತಾ, ಸಾಲ ಇಸ್ಕೊಂಡವ್ರಿಗೆ ಲಾಭ ಆಗುತ್ತಾ ಅಂತ ಕೇಳ್ತಾರೆ. ನೋಡಿ ಎಷ್ಟು ಅಂದ್ರೆ ಅಪ್ಲಿಕೇಬಲ್ ಕ್ವಶನ್ನು, ಸಾಲ ತಗೊಂಡವ್ರಿಗಾಗುತ್ತಾ ಏನು ಸಾಲ ಇಸ್ಕೊಂಡವ್ರಿಗಾಗುತ್ತಾ? ಸೊ ಈಗ ನಮ್ಮ ವಿದ್ಯಾರ್ಥಿಗಳು ಕಾಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡ್ತಾರೆ, ಹಣದುಬ್ಬರದಿಂದ ಸಾಲ ಪಡ್ಕೊಂಡವ್ರಿಗೆ ಲಾಭನ ಸಾಲ ಇಸ್ಕೊಂಡವ್ರಿಗೆ ಲಾಭನ ನೀವು ಕಾಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. ಯಾಕೆ ಲಾಭ ಅಂತಾನೂ ಎಕ್ಸ್ಪ್ಲನೇಷನ್ ಕೊಟ್ಟರೆ we are both are very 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 happy.
Happy sir. Yes sir, moving on to the next question, question number 17. Sir, ಇದು 5 ಇಯರ್ ಪ್ಲಾನ್ ಅಥವಾ ಪಂಚವಾರ್ಷಿಕ ಯೋಜನೆ ಮೇಲೆ ಇದೆ.
ಹೌದು ಸರ್.
ಒಂದು ಕಾಲದಲ್ಲಿ UPSCಗೆ ಒಂಥರ ಫೇವರೇಟ್ ಹಾಟ್ ಟಾಪಿಕ್ ಸರ್ ಇದು. ಈಗ ಬೇರೆ ರೂಪದಲ್ಲಿ ಕೇಳ್ತಾ ಇದ್ದಾರೆ. ಸೊ ಈ ಕೇರಳ ಪಬ್ಲಿಕ್ ಸರ್ವಿಸ್ ಕಮಿಷನ್ ಪ್ರಶ್ನೆ ಹೀಗಿತ್ತು: ಗರೀಬಿ ಹಟಾವ್, ಬಡತನ ನಿರ್ಮೂಲನೆ ಸಾಧಿಸುವ ಗುರಿಯನ್ನು ಹೊಂದಿರುವ ಪಂಚವಾರ್ಷಿಕ ಯೋಜನೆ ಯಾವುದು?
ಓಕೆ,
ಮೂರನೇ, ನಾಲ್ಕನೇ, ಆರನೇ, ಐದನೇ sir.
So answer
Sir, fifth.
ಐದನೇ ಪಂಚವಾರ್ಷಿಕ ಯೋಜನೆ.
Yes.
Sir, ನೀವು ಹೇಳಿದ್ರಿ ಆ್ಯಕ್ಚುಲಿ ನೋಡಿ, ಈಗ ಒಂದು ನಿಮಗೆ ಹಿಂಟ್ ಕೊಡ್ತೀನಿ. ಯಾರ್ಯಾರು ಕ್ವಶನ್ ಪೇಪರ್ ತೆಗೆದಕ್ಕೆ ಬಂದಾರಲ್ಲ ಅವರೆಲ್ಲರೂ ಪಂಚವಾರ್ಷಿಕ ಯೋಜನೆಗಳನ್ನು ಓದ್ಕೊಂಡು ಬಂದಿದ್ದಾರೆ. 2015ರಲ್ಲಿ ಇದು ಅದು ಪ್ಲಾನಿಂಗ್ ಕಮಿಷನ್ ಅಬಾಲಿಷ್ ಮಾಡಿದರು. ನೀವು UPSC questions ನೋಡ್ಕೊಂಬನ್ನಿ, 2015 ಆದ್ಮೇಲೂ ಬಂದಿದ್ದಾವೆ. See, you can not create Indian economic history without planning commission. So my point is, from the point of history you have to read. So in which 5-year plan we have made a great effort. LPG ಯಾವಾಗಾಯಿತು, ಏನಾಯಿತು, ತದನಂತರದಲ್ಲಿ what is Hindu growth rate, okay, Garibi Hatao, Garibi as per our rules, Garibi ಅಂತಂದರೆ ದುರ್ಬಲ ವರ್ಗ, ದುರ್ಬಲ ವರ್ಗಕ್ಕೆ ಸಂಬಂಧಪಟ್ಟಾಗ ಯಾವುದೇ ಕಾರ್ಯಕ್ರಮಗಳು ಬಂದ್ರೂ ಓದ್ಕೋಬೇಕು. Last plan is 12th 5-year plan. What is the theme of the 12th 5-year plan ಅಂತ ಕೇಳ್ತಾರೆ.
Yes sir.
So ನಾವು ಅದನ್ನು ಇಗ್ನೋರ್ ಮಾಡಂಗಿಲ್ಲ ಸರ್, ಯಾವ ಕಾರಣಕ್ಕೂ. ಸರ್ಕಾರ ಅದನ್ನು ಅಬಾಲಿಷ್ ಮಾಡಿದೆ ಅಂತಂದ ಮಾತ್ರಕ್ಕೆ ಎಕ್ಸಾಮ್ಗೆ ಹೋದ್ರೆ ಅಬಾಲಿಷ್ ಮಾಡಬಾರ್ದು. ಇವು ಎಕ್ಸಾಮ್ಗೆ ಹೋದ್ರೆ ಓದಲೇಬೇಕು.
Yes sir. Yes sir. So similar concept ಮೇಲೆ CAPF 2023 ಕೂಡ ಒಂದು ಕ್ವಶನ್ ಬಂದಿತ್ತು, the focus of the second 5 year plan. ಇದಕ್ಕೂ ಇದಕ್ಕೂ ಸಾಮ್ಯತೆ ಏನಿದೆ ಅಂತ ಹೇಳಿದ್ರೆ, they are asking the main theme of the 5 year plan, ಯಾವ್ದ್ರ ಮೇಲೆ ಫೋಕಸ್ ಮಾಡ್ತು ಅಂತ.
ನಿಜ ನಿಜ,
ಸೊ ಇದರ ಅರ್ಥ we need not go in detail sir.
In detail ಆಗಲ್ಲ. ಅದೇ ಸರ್, ಅಂದರೆ my point is, ಇಲ್ಲೇ ನಾವು ಅಬ್ಸರ್ವೇಷನ್ ನೋಡಿ, ಈಗ ನೀವು ಯಾವುದೋ ಒಂದು ಮೆಟೀರಿಯಲ್ ಓದ್ತಾ ಇದ್ರೆ ಅಂದ್ರೆ ಇನ್ ಡಿಟೇಲ್ ಆಗಿ ಕೊಟ್ಟಿರ್ತಾರೆ. It is even ಬರ್ದವ್ರು ಇರ್ತಾರಲ್ಲ ಅವ್ರಿಗೂ ಗೊತ್ತಾಗಲ್ಲ ಸೀರಿಯಸ್ಲಿ, because I am, ನಾನು ಆ ಥರ ಇದ್ದೀನಿ, ನಾನೇನು ಬರ್ದಿರ್ತೀನಲ್ಲ ಎಲ್ಲವೂ ನಾನು ಕಂಡುಪಡೋಕ್ಕಾಗಲ್ಲ. So my point is, sir ಹೇಳಿದಾಗೆ ಥೀಮ್ಸ್ ಏನನ್ನು ಓದಬೇಕು ಏನನ್ನು ಓದಬಾರ್ದು ಅಂತಕ್ಕಂಥದ್ದು. ಮತ್ತು ಇನ್ನೊಂದು ಪಾಯಿಂಟ್ ನೋಡಿ ಸರ್, ಇದು ಕೊಟ್ಟಿರೋದು 2019.
Yes sir.
ಅದು ಪ್ಲಾನಿಂಗ್ ಕಮಿಷನ್ ಅಬಾಲಿಷನ್ ಆಗಿದೆ ಯಾವುದು? 15.
ಹಾಂ,
ಯಾಕೆ ಕೇಳ್ಬೋದಿತ್ತು, ಕೇಳಬಾರ್ದಿಲ್ಲ ಅಂತ ಅನ್ನಕ್ಕಾಗಲ್ಲ. ಯಾಕಂದರೆ without planning commission you cannot create Indian economic history.
Exactly sir.
So that's what ನೀವು ಇಗ್ನೋರ್ ಮಾಡಬಾರ್ದು ಇದನ್ನು ಯಾವುದೇ ಕಾರಣಕ್ಕೂ.
ಸುಮಾರು 5 ವರ್ಷ ಗ್ಯಾಪ್, 2014-15 ಅಂದರೆ 2019ವರೆಗೂ 5 ವರ್ಷ ಎಲ್ಲರೂ ಮರ್ತೋಗಿರ್ತೇವೆ ಅಂತ ನಾವು ಅಂದ್ಕೊಂಡಿರ್ತೀವಿ.
ಹೌದು, ಅನ್ಕೊಂಡಿರ್ತೀವಿ.
Yes sir. So in fact ಈ ನೀತಿ ಆಯೋಗದ ಮೇಲೂ ಸೇಮ್ ಕ್ವಶನ್ನು ಅದು ಬೈ ಮಿಸ್ಟೇಕ್ ಏನೋ UPSC successively ಕೇಳಿದ್ರು ಸರ್ 2 ವರ್ಷ, 2014-15ರಲ್ಲಿ.
ನಿಜ ನಿಜ ನಿಜ.
Yes sir. So CAPF ಅಲ್ಲೂ ಆಯ್ತು ಸರ್ ಸೇಮ್ ಕ್ವಶನ್ನು.
ಮತ್ತೆ
ಅದಾದಮೇಲೆ ನಮಗೆ ಕ್ವಶನ್ ನಂಬರ್ 18 ಇದೆ ಸರ್. ಸೊ ಸಕ್ಸಸಿವ್ಲಿ ಈ ಹಿಂದೆ ಪ್ಲಾನಿಂಗ್ ಕಮಿಷನ್ ಮೇಲೆ ಕ್ವಶನ್ ಇದೆ, ಅಂದರೆ related to planning commission. Next NITI Aayog ಮೇಲೆ ಇದೆ ಕ್ವಶನ್ ನಂಬರ್ 18.
ಹೌದು
ನೀತಿ ಆಯೋಗದ ಸಂಯೋಜನೆಯ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ?
ಹೌದು.
ಸರ್, ಫಸ್ಟ್ ಸ್ಟೇಟ್ಮೆಂಟು, ಭಾರತದ ಪ್ರಧಾನಮಂತ್ರಿ ನೀತಿ ಆಯೋಗದ ಅಧ್ಯಕ್ಷರು.
Yes sir.
Sir, ಯೋಜನಾ ಆಯೋಗದಂತೆ ನೀತಿ ಆಯೋಗವು 5 ವರ್ಷಗಳ ಸ್ಥಿರ ಅಧಿಕಾರಾವಧಿಯನ್ನು ಹೊಂದಿರುತ್ತದೆ.
Yes.
ನೀತಿ ಆಯೋಗದ ಆಡಳಿತ ಮಂಡಳಿಯು ಎಲ್ಲಾ ರಾಜ್ಯಗಳ ಮುಖ್ಯಮಂತ್ರಿಗಳನ್ನು ಒಳಗೊಂಡಿದೆ.
ಓಕೆ.
ನೀತಿ ಆಯೋಗವು ಸ್ವಾಯತ್ತ ಸಾಂವಿಧಾನಿಕ ಸಂಸ್ಥೆಯಾಗಿದೆ.
Yeah. So
So we can eliminate this one sir.
fourth statement automatically eliminate ಆದಾಗ statement option D ಮತ್ತು ಆಪ್ಷನ್ ಸಿ Easily ಹೋಗ್ಬಿಡುತ್ತವೆ.
Yes sir, ಹೋಗುತ್ತೆ sir. So we are left with option A and option B.
Yes
So here we need not think about option 2.
yes sir, it is understood ಅದು.
So will yes sir,
So ಹೌದು, ಇಲ್ಲಿ ಮುಖ್ಯಮಂತ್ರಿಗಳು ಈವನ್ ಕೇಂದ್ರಾಡಳಿತ ಪ್ರದೇಶಗಳ ಮುಖ್ಯಮಂತ್ರಿಗಳು ಇರ್ತಾರೆ.
yes sir,
ಎಲ್ಲಿ ಕೇಂದ್ರಾಡಳಿತ ಪ್ರದೇಶಗಳ ಮುಖ್ಯಮಂತ್ರಿಗಳು ಅಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಇರ್ತಾರೆ.
yes
okay, next sir, ಈಗ ನಾನು ಮೊನ್ನೆ ಹಿಮಾಚಲ ಪ್ರದೇಶ ಅಲ್ಲ, ಮಧ್ಯಪ್ರದೇಶ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಇದ್ದೆ.
yes sir,
ಅಲ್ಲಿ ನೀತಿ ಆಯೋಗ ನೋಡಿ, ನೀವು ಈಗ ನೆಕ್ಸ್ಟ್ ಎಕ್ಸಾಮ್ ಪ್ರಿಪೇರ್ ಆಗೋರು for upcoming PSI, ESI, any other exam for that matter, GK same ಅಲ್ವಾ ಸರ್? ಎಲ್ಲ ಕಡೆ ಸೇಮ್. ನೀತಿ ಆಯೋಗ ರಿಲೀಸ್ ಮಾಡ್ತಕ್ಕಂಥ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸಲ್ಲಿ ಯಾವ ರಾಜ್ಯ ಫಸ್ಟು, ಯಾವ ರಾಜ್ಯ ಸೆಕೆಂಡು, ಅದರ ಡೈಮೆನ್ಷನ್ಸ್ ಏನು, ಕ್ರೈಟೀರಿಯಾಸ್ ಏನು. ನೆಕ್ಸ್ಟು ಸರ್, ಒಂದು ಕ್ವಶನ್ ಬಂದಿತ್ತು UPSC, ನೀತಿ ಆಯೋಗ ಯಾವ್ಯಾವ ಯೋಜನೆಗಳನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದೆ.
yes sir.
Example ಹೇಳ್ತೀನಿ, Atal tinkering lab, ತದನಂತರದಲ್ಲಿ ಆಸ್ಪಿರೇಷನ್ ಡಿಸ್ಟ್ರಿಕ್ಟ್ ಪ್ರೋಗ್ರಾಮ್, ಈಗ ಆಸ್ಪಿರೇಷನ್ ತಾಲೂಕ್ ಪ್ರೋಗ್ರಾಮ್ ಬಂದಿದೆ sir.
Labs, ETL lab
So NITI Aayog is going to be HYT.
yes sir,
And sir, NITI ಆಯೋಗದ ಕುರಿತು ಕರೆಂಟ್ ಅಫೇರ್ಸ್ ಓದಬೇಕಾ? ಖಂಡಿತ ಓದಬೇಕು. It is ever greening. ಮತ್ತು ಫಾರ್ ಎಕ್ಸಾಂಪಲ್ ಈಗ ಸರ್, ಇದು ನೀತಿ ಆಯೋಗಕ್ಕೆ 10 ವರ್ಷ ಆಯ್ತಲ್ವಾ, PSI, SI, SI S ಬರ್ತದೆ. Yes, possibilities there.
yes sir,
ಏನು ಮಾಡಬೇಕು ಅಂದರೆ ನೀತಿ ಆಯೋಗಕ್ಕಿರ್ತಕ್ಕಂತಹ ಒಂದು ಪಾಸಿಟಿವ್ಸ್ ಏನು, ನೆಗೆಟಿವ್ಸ್ ಏನು. ನೆಗೆಟಿವ್ ಏನಂದ್ರೆ ಇಲ್ಲೇ ಕೊಟ್ಟಿದ್ದಾರೆ, ನೀತಿ ಆಯೋಗ ಸಾಂವಿಧಾನಿಕ ಸಂಸ್ಥೆ ಅಲ್ಲ, ಸಂಸ್ಥೆ ಆಗಿದೆ ಅದಲ್ಲ. ಸೊ ನೆಗೆಟಿವ್ ಅಲ್ಲಿ ಬರಿಬೇಕಾಗುತ್ತೆ, ನೀತಿ ಆಯೋಗ ಸಾಂವಿಧಾನಿಕ ಸ್ಥಾನಮಾನ ಕೊಡಬೇಕಿತ್ತು, ಕೊಟ್ಟಿದ್ರೆ ಅನುಕೂಲ ಆಗ್ತಿತ್ತು. ಇದು ಸಹ ಯೋಜನಾ ಆಯೋಗದ ಅಣ್ಣ ತಮ್ಮಂತೆ ಕಂಡು ಬರ್ತಾ ಇದೆ ಹೊರತು ಇದಕ್ಕೇನು ವಿಶೇಷ ಸ್ಥಾನಮಾನ ಕೊಟ್ಟಿಲ್ಲ.
ಹೌದು,
ಸೊ ಹೀಗೆ ಒಂದು ಸಬ್ಜೆಕ್ಟನ್ನು ಡಿಫ್ರೆಂಟ್ ಡೈಮೆನ್ಷನ್ ಇಂದ ಓದ್ತಕ್ಕಂಥದ್ದು ಇದೆಯಲ್ಲ, ಅದು that is a skill.
Yes.
ಸೊ ಇದಕ್ಕೆ ಸಂಬಂಧಪಟ್ಟಂತೆ 2023 CDS ಅಲ್ಲೂ ಕೂಡ ಪ್ರಶ್ನೆ ಬಂದಿತ್ತು. Which among the following is or are the objective or objectives of NITI Aayog sir?
ನಿಜ ನಿಜ.
ಸೊ ಸಿಂಪಲ್ ಕೇಳ್ತಾರೆ ಸರ್, ಇಲ್ಲಿ ಏನು ಸುತ್ತಿ ಬಳಸಿ ಕೇಳ್ತಿಲ್ಲ. ನೀತಿ ಆಯೋಗ್ ಆಬ್ಜೆಕ್ಟಿವ್ಸ್, ಈ ತರ ಆಬ್ಜೆಕ್ಟಿವ್ಸ್ ಅಂತ ಬಂದಾಗ ಯೂಶುವಲಿ ಎಲ್ಲ ಸ್ಟೇಟ್ಮೆಂಟ್ಸು
ಸಹಜವಾಗಿ ಕರೆಕ್ಟ್ ಇರ್ತವೆ. ಬಟ್ we don't, ಅಂದ್ರೆ we are not looking into the answers, we are looking into the theme, vision behind a question.
Yes sir.
Yeah.
So ಇಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ಸ್ ನ ಬೇಕು ಅಂತ ರಾಂಗ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಜನರಿಕ್ ಆಗಿದ್ರು ಕೂಡ we have to go through the statement.
Yes sir, yes.
So next question number 19 sir, it is related to taxation. ತೆರಿಗೆ ಮತ್ತು ತೆರಿಗೆಯೇತರ ಆದಾಯದ ಬಗ್ಗೆ ಸರಿಯಾದ ಹೇಳಿಕೆಗಳನ್ನ ಗುರುತಿಸಿ. ಸೊ ಓದ್ತೀನಿ. ತೆರಿಗೆ ಆದಾಯವನ್ನ ವ್ಯಕ್ತಿಗಳು ಮತ್ತು ವ್ಯವಹಾರಗಳಿಂದ ಸಂಗ್ರಹಿಸಲಾಗುತ್ತದೆ, ಆದರೆ ತೆರಿಗೆಯೇತರ ಆದಾಯವನ್ನು ವ್ಯವಹಾರಗಳಿಂದ ಮಾತ್ರ ಸಂಗ್ರಹಿಸಲಾಗುತ್ತದೆ. ಸೊ ಇಲ್ಲಿ ಕೀವರ್ಡ್ ಏನ್ ಸರ್?
ವ್ಯವಹಾರಗಳಿಂದ ಮಾತ್ರ.
ಮಾತ್ರ ಸರ್, ಎಕ್ಸ್ಟ್ರೀಮ್ ನೆಗೆಟಿವ್ ಆಗುತ್ತೆ ಸರ್.
ಸೊ ಅಲ್ಲಿ ಒಂದೇ ಸ್ಟೇಟ್ಮೆಂಟ್ ನೋಡಿ ಸರ್, ಒಂದೇ ಸ್ಟೇಟ್ಮೆಂಟು ನೋಡಿ.
ಹಾಂ
ತೆರಿಗೆ ಥರ ಅಂದ್ರೆ ಅದೇ ಒಂದು ಎಕ್ಸಾಂಪಲ್ ನೋಡಿ, ಕೋರ್ಟ್ ಫೀಸ್ ಕಟ್ತೀವಿ ನಾವು. That is a non tax court fees.
Yes.
ಈಗ ನೀವು ಇದಕ್ಕೆ ಕಟ್ತೀರಾ, ರೋಡ್ ಹೈವೇಗೆ ಹೋಗ್ಬೇಕಾದ್ರೆ ಟೋಲ್.
ಟೋಲ್ ಕಟ್ತೇವೆ ಸರ್.
ಸೊ ಅದು ಯಾರು ವ್ಯವಹಾರಗಳಿಂದ ಕಾಮನ್ ಮ್ಯಾನ್ ಹೋದ್ರು ಕಟ್ಟಬೇಕಾಗುತ್ತೆ. ಸೊ First statement ಹೋದ್ರೆ ನೆಕ್ಸ್ಟ್ ಸ್ಟೇಟ್ಮೆಂಟ್ ಉಳಿಯುತ್ತೆ ಸರ್?
Yes sir. ಸರ್ ಬಿ ಮತ್ತು ಸಿ ಮಾತ್ರ ಉಳಿಯುತ್ತೆ sir.
ಡಿ ಹೋಯ್ತು.
B and A D ಹೋಗುತ್ತೆ, ಬಿ ಮತ್ತು ಸಿ ಮಾತ್ರ ಉಳಿಯುತ್ತೆ ಸರ್.
ಬಿ ಮತ್ತು ಸಿ ಮತ್ತು ಉಳಿಯುತ್ತೆ.
ಸಿ ಮಾತ್ರ. ಹಾಂ,
ಸೊ ಎರಡನೇ ಸ್ಟೇಟ್ಮೆಂಟ್ ಓದೋ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ ಸರ್ ನಿಮಗೆ?
ಎರಡನೇದು ಓದೋ ಅವಶ್ಯಕತೆ ಇಲ್ಲ, ಮೂರನೇದು ಓದೋ ಅವಶ್ಯಕತೆ ಇಲ್ಲ ಸರ್.
ಓದೋ ಅವಶ್ಯಕತೆ ಇಲ್ಲ, ಸೀದಾ ನಾಲ್ಕನೇ ಸ್ಟೇಟ್ಮೆಂಟಿಗೆ ಬರಬೇಕು.
ಎಸ್ ಸರ್. ತೆರಿಗೆಯೇತರ ಆದಾಯವು ದಂಡಗಳು ಮತ್ತು ದಂಡಗಳನ್ನು ಒಳಗೊಂಡಿರುತ್ತದೆ, ಆದರೆ ಬಡ್ಡಿ ಸ್ವೀಕೃತಿಗಳನ್ನು ಒಳಗೊಂಡಿರುವುದಿಲ್ಲ.
ಎಸ್, ಸೊ ಇದು ಸ್ಟೇಟ್ಮೆಂಟ್ ನೋಡಿ, ತೆರಿಗೆಯೇತರ ಆದಾಯವು ದಂಡಗಳು ಮತ್ತು ದಂಡಗಳನ್ನು ಒಳಗೊಂಡಿರುತ್ತದೆ, ಆದರೆ ಬಡ್ಡಿ ಸ್ವೀಕೃತಿಗಳನ್ನು ಒಳಗೊಂಡಿರುವುದಿಲ್ಲ.
Yes sir. So we can eliminate this one.
Yes, 100% sir.
So ಹಾಗಾಗಿ right answer is B sir.
B, answer is B. ನೋಡಿ ಸರ್, ಇಲ್ಲಿ ಒಂದು ಹೇಳ್ತೀನಿ, ತೆರಿಗೆಯೇತರ ಆದಾಯವು ದಂಡಗಳು ಮತ್ತು ದಂಡಗಳನ್ನು ಒಳಗೊಂಡಿರುತ್ತೆ. ಇಲ್ಲಿ ಏನಾಗಿದೆ ಸರ್, ಇವರು ಟ್ರಾನ್ಸ್ಲೇಷನ್ ಮಾಡಬೇಕಾದ್ರೆ ಸ್ವಲ್ಪ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.
Yes sir. Yes.
ದಂಡಗಳು ಮತ್ತು ದಂಡಗಳು ಅಂದ್ರೆ ಇದು ಯಾವುದೇ ರೀತಿಯ ಮೀನಿಂಗ್ ಕನ್ವೆ ಮಾಡ್ತಾ ಇಲ್ಲ.
ಹಾಂ. Yes sir.
ಆದ್ದರಿಂದ ಎಲ್ಲ ನನ್ನ ಕನ್ನಡ ಮಾಧ್ಯಮದ ಬಂಧು ಬಾಂಧವರಿಗೆ ತಿಳಿಸೋದೇನಂತಂದ್ರೆ, ಒಂದು ರೌಂಡ್ ಇಂಗ್ಲೀಷ್ ಓದ್ರಿ, ಒಂದು ರೌಂಡ್ ಇಂಗ್ಲೀಷ್ ಓದ್ರಿ. ಮೊಬೈಲ್ ಇಂಗ್ಲೀಷ್ ಅರ್ಥ ಆಗುತ್ತೆ ನಿಮ್ಗೆ, ಎಕನಾಮಿಕ್ಸ್ ಇಂಗ್ಲೀಷ್ ಅರ್ಥ ಆಗಿಲ್ಲ ಅಂದ್ರೆ ಹೀಗೆ ಅರ್ಥ ಆಗಿಲ್ಲ. ಇದು it gives a bread and butter for us.
ಹೌದು sir.
ನೋಡಿ, ಅದು ಏನು ಮೀನಿಂಗ್ ಕನ್ವೆ ಆಗ್ತಾ ಇಲ್ಲ. ಓಕೆ,
ಮೇ ಬಿ ಇದು ಟ್ಯಾಕ್ಸು ಮತ್ತು ಫೀಸ್ ಇರ್ಬೋದು ಸರ್ ಇದು.
ಹಾಂ, ಆ ಥರ ಇರುತ್ತೆ sir. You have to check. Then I have told you, but ಬೇರೆ ಸಂಸ್ಥೆಗಳು ಕಂಪೇರ್ ಮಾಡಿ it is better. At least ಮಲಯಾಳಿಗಳು ಆದರೂ ಸಹ ಕನ್ನಡವನ್ನು ಒಂದು ಲೆವೆಲ್ಗೆ ನಮ್ಗೆ ಅರ್ಥ ಮಾಡಿಸ್ತಾ ಇದ್ದಾರೆ. We should appreciate them, no doubt in that. But ಕೆಲವೊಂದು ಸಂಸ್ಥೆಗಳು, ಪ್ರಾತಿನಿಧಿಕ ಸಂಸ್ಥೆಗಳು ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ.
Yes sir. So ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಒಂದು ಇಲ್ಲ ಎರಡು ಪ್ರಶ್ನೆಗಳು ಬಂದೇ ಬರುತ್ತೆ ಸರ್ ತೆರಿಗೆ ಮೇಲೆ.
ಅಲ್ಲ, ಮತ್ತೆ ಬಂದಿದೆ ಸರ್ ತೆರಿಗೆ ಮತ್ತು ತೆರಿಗೆ ಹತ್ರ 19ನೇ ಕ್ವಶನ್ ಅಲ್ವಾ?
Yes sir. Sir same question sir.
same Question ಇದು ಸರ್. ನೆಕ್ಸ್ಟ್ 20ನೇದು ಸಹ ಎಕನಾಮಿಕ್ಸ್ ಸರ್.
Yes sir. ಈ ಕೆಳಗಿನ ಯಾವ ಹೇಳಿಕೆಗಳು ಆದಾಯ ಕೊರತೆ ಮತ್ತು ಹಣಕಾಸಿನ ಕೊರತೆಯನ್ನ ಸರಿಯಾಗಿ ಪ್ರತ್ಯೇಕಿಸುತ್ತವೆ?
20ನೇದು.
ಎಸ್, ರೆವೆನ್ಯೂ ಡೆಫಿಸಿಟ್ ಮತ್ತು ಫಿಸ್ಕಲ್ ಡೆಫಿಸಿಟ್.
ಸೊ ಈಗ ನೇರವಾಗಿ ಆನ್ಸರ್ಸ್ಗೆ ಹೋಗ್ಬಿಡೋಣ ಸರ್ ಇದಕ್ಕೆ.
ಇದಕ್ಕೆ ರೈಟ್ ಆನ್ಸರ್ ಯಾವುದು? Right sir, right sir.
Okay, so Answer D sir ಇದು.
So ಇದಕ್ಕೆ Yes sir.
D. Okay, ಏನಿದು? What is meaning of ಆದಾಯ ಕೊರತೆ, what is meaning of ಹಣಕಾಸು ಕೊರತೆ? ಆದಾಯ ಕೊರತೆ ಅಂತಂದರೆ ನೋಡಿ, ನಿಮ್ಮ ಆದಾಯವನ್ನು ಇದು ಮಾಡಿರ್ತಕ್ಕಂಥದ್ದು, ತದನಂತರದಲ್ಲಿ ಆದಾಯ ಎಷ್ಟು ಬರುತ್ತೆ, ಎಷ್ಟು ಖರ್ಚಾಗುತ್ತೆ, ಅದು ಆದಾಯದ ಅಂತರ. ಓಕೆ, ತದನಂತರದಲ್ಲಿ ಹಣಕಾಸು ಅಂತಂದರೆ, ಹಣಕಾಸು ಅಂದರೆ it includes ಆದಾಯ ಪ್ಲಸ್ ಸಾಲ. ಓಕೆ, ನಮಗೀಗ ಫಾರ್ ಎಕ್ಸಾಂಪಲ್ಲು ನನಗೆ ಟ್ಯಾಕ್ಸ್ 100 ರೂಪಾಯಿ ಬಂತು, ನಾನು ರಾಜಶೇಖರ್ ಸರ್ ಹತ್ರ 200 ರೂಪಾಯಿ ಇಸ್ಕೊಂಡೆ. ಇದು ನನ್ನ ಒಟ್ಟಾರೆ ಫಿಸ್ಕಲ್ ಇನ್ಕಮ್, ನನ್ನ ಇನ್ಕಮ್ ಇದು. ಓಕೆ, ಫಿಸ್ಕಲ್ ಡೆಫಿಸಿಟ್ ಅಂತಂದರೆ ನಮ್ಮದು ರೆವಿನ್ಯೂ ಡೆಫಿಸಿಟು ಜೊತೆಗೆ ಎಕ್ಸ್ಟ್ರಾ ಏನು ಡೆಫಿಸಿಟ್ ಬರ್ತಲ್ಲ ಫಿಸ್ಕಲ್ ಡೆಫಿಸಿಟ್, ಅದನ್ನು ಈ ಥರ ಹೇಳ್ತೀನಿ ನೋಡಿ. ಎರಡು ಇವಿದಾವೆ, ಏನು ಸರ್ಕಲ್ಸ್ ಇದ್ದಾವೆ. ಒಳಗಿನ ಸರ್ಕಲ್ಲು ರೆವಿನ್ಯೂ ಡೆಫಿಸಿಟ್, ಹೊರಗಿನ ಸರ್ಕಲ್ಲು ಫಿಸ್ಕಲ್ ಡೆಫಿಸಿಟ್. ಸೊ ಯಾವಾಗಲೂ ಒಂದು ಕಾಮನ್ ಸೆನ್ಸ್ ನೆನ್ಪಿಟ್ಕೋಬೇಕು, ವಿತ್ತೀಯ ಕೊರತೆ ಆದಾಯ ಕೊರತೆಗಿಂತ ಜಾಸ್ತಿ ಇರುತ್ತೆ. ಸರ್, ಇದಕ್ಕೆ ಸಂಬಂಧಪಟ್ಟ ಹಾಗೆ UPSC 2025ರಲ್ಲಿ ಪ್ರಶ್ನೆ ಬಂದಿದೆ ಪ್ರಿಲಿಮ್ಸಲ್ಲಿ.
Yes sir. Yes sir. Yes sir.
He will go next further. ಏನು ಮಾಡ್ತಾನೆ? What is meaning of primary deficit, ಪ್ರಾಥಮಿಕ ಆದಾಯ ಕೊರತೆ ಅಂದರೆ ಏನು?
Yes sir.
What is effective revenue deficit?
Yes sir.
Okay, then what is then ಇದು ವೇಸ್ ಅಂಡ್ ಮೀನ್ಸ್ ಅಂತ ಬರುತ್ತೆ sir. What is deficit financing ಅಂತ ಕೇಳ್ತಾರೆ ಸರ್.
Means and Yes sir.
ಅಂದರೆ ನೀವು ಹೇಗೆ ಸಾಲವನ್ನು ಇದು ಮಾಡ್ತೀರಾ ಅಂತ ಕೇಳ್ತಾರೆ. RBIನಿಂದ ಒಂದು FRBM ಕಾಯ್ದೆ ಬರುತ್ತೆ ಸರ್, ಬಹಳ ಇಂಪಾರ್ಟೆಂಟ್ ಅದು FRBM ಕಾಯ್ದೆ, ಅದು ಬಡ್ಜೆಟಿಗೆ ಸಂಬಂಧಪಟ್ಟಿದ್ದು.
Fiscal Yes.
So ಹೀಗೆ ನೀವೇನು ಮಾಡಬೇಕು, ಕಾನ್ಸೆಪ್ಟ್ಗಳನ್ನು ನೀಟಾಗಿ ತೆಗೆದುಕೊಳ್ಬೇಕು, ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ನೀವು ಬುಕ್ಸು ಓದೋದು ಬೇರೆ, ಅನಲೈಸ್ ಮಾಡೋದು ಬೇರೆ, ಇಂಪ್ಲಿಮೆಂಟೇಷನ್ ಮಾಡೋದು ಬೇರೆ. ಈ ಮೂರು ಹಂತಗಳಲ್ಲಿ ನೀವು ಸಕ್ಸಸ್ ಆದರೆ you are going to clear the exam.
So which means ಜಿಯೋಗ್ರಫಿಗೆ ನಮಗೆ ಬೇಕಾಗಿರುವಂಥ ಕೀವರ್ಡು ವೈ, ಎಕನಾಮಿಕ್ಸ್ಗೆ ಬೇಕಾಗಿರುವಂಥ ಕೀವರ್ಡು what.
Why, what ನಿಜ.
ಇದನ್ನು ಕರೆಕ್ಟಾಗಿ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಬಂದೇ ಬರುತ್ತೆ ಸರ್.
ಅಗೇನ್ ಸರ್, ನಾನು ನೀವೇನಾದರೂ ಎಕ್ಸಾಮ್ ಕ್ಲಿಯರ್ ಆಗ್ಬೇಕಂತಿದ್ರೆ ಇಂತಹ ಕ್ವಶನಿಂದ ನೀವು ಕ್ಲಿಯರ್ ಮಾಡ್ಕೋಬೇಕು ಹೊರತು ಬೇರೆ ಕ್ವಶನ್ಸಿಂದ ಕ್ಲಿಯರ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ. Okay
Yes sir. So ಈಗ ಇದಕ್ಕೆ ಸಂಬಂಧಪಟ್ಟಂತೆ UPSCಲಿ ಒಂದು UGC net ಅಲ್ಲಿ ಬಂದಿದೆ ಸರ್. ಸರ್, UGC ಬಗ್ಗೆ ಹೇಳ್ಬೋದಾ? ಯಾಕಂದ್ರೆ ಕಂಪೇರ್ ಟು UPSC ಮತ್ತು SSC ಈ PYQs ಅಂತ ಬಂದಾಗ UGC also plays a significant role.
sir, I can say UGC is a mother of all questions. UGC questions are OG, original gangster. ಏನಕ್ಕೆ ಅಂತಂದರೆ ಪ್ರತಿ ವರ್ಷ UGC question paper set ಆಗುತ್ತೆ. UGC question paper set ಮಾಡೋಕ್ಕೆ ಸಪ್ರೇಟ್ ಒಂದು ಟೀಮ್ ಇದೆ. ನೀವೇನಾದರೂ UGC level prepare, ಎಲ್ಲ ಸಬ್ಜೆಕ್ಟ್ ಪ್ರಿಪೇರ್ ಆದರೆ you will not only clear PSI, you will clear IPS exam also.
Yes sir.
So if you follow OG, so ಈಗ ಇಡೀ ಒಬ್ಬ ಅಂಡರ್ವರ್ಲ್ಡ್ ಡಾನ್ ನೀವು ಆಳ್ತಾ ಇದ್ರ ಅಂದರೆ ಈ ಪುಡಿ ರೌಡಿಗಳು ಏನು ದೊಡ್ಡ ವಿಚಾರ ಅಲ್ಲ ಅಲ್ವಾ? So is a OG. I always appreciate, I always see that This original question paper ಅಂತಂದರೆ UGC NET question paper. ನಾವು ಅದಕ್ಕೆ ಈಗ ಸಿಂಧೂರ್ ಅಂತ ಟೆಸ್ಟ್ ಸೀರೀಸ್ ಮಾಡ್ತಿದ್ವಲ್ಲ sir, why we want to give our questions?
Yes sir.
Let them prepare for government exams. Will bring a government questions only. That is what we do.
Yes sir. So 2019 ಕೇಳಿದ್ರು ಸರ್ ಅಲ್ಲಿ. And moving on to the next question, ಇದು
Sir, ಇದು 2019, 2029 ಇದೇ ಬರುತ್ತೆ ಸರ್. ಇದು ಗ್ಯಾರಂಟಿ, ಇದು guarantee ಅಷ್ಟೇ.
that is the confidence student should get sir.
Yes sir, yes sir.
Sir next 46, ಇದು one of your favourite topics ಅನ್ಸುತ್ತೆ.
ನಿಜ.
ಭಾರತದ ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಅಥವಾ ಹೇಳಿಕೆಗಳನ್ನು ಗುರುತಿಸಿ. ಓದ್ಬಿಡ sir statements.
Yes sir.
Number 1, ಇದನ್ನು ಪ್ರತಿ ವರ್ಷ ಆಗಸ್ಟ್ 23ರಂದು ಆಚರಿಸಲಾಗುತ್ತದೆ. Correct sir. ಚಂದ್ರನನ್ನು ಸ್ಪರ್ಶಿಸುವಾಗ ಜೀವಗಳನ್ನು ಸ್ಪರ್ಶಿಸುವುದು ಭಾರತದ ಬಾಹ್ಯಾಕಾಶ ಸಾಹಸ ಎಂಬುದು 2025ರ ರಾಷ್ಟ್ರೀಯ ಬಾಹ್ಯಾಕಾಶ ದಿನದ ವಿಷಯವಾಗಿದೆ. ಇದು ಹೆಂಗ್ ಮಾಡೋದು ಸರ್ ಇದನ್ನ, ಈ ಸ್ಟೇಟ್ಮೆಂಟ್?
ಇದು ಔಟ್ರೈಟ್ಲಿ ಇದು ಇನ್ನೂ ಬಂದೇ ಇಲ್ಲ ಸರ್ 2025.
Exact. So presence of mind ಕೂಡ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸರ್ ಎಕ್ಸಾಮಿನೇಷನ್.
ನಿಜ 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 ನಿಜ, 100%.
ನನಗೆ ಗೊತ್ತಿಲ್ಲ ಅಂತ ನಾನು ಬಿಟ್ಟು ಬರೋದಕ್ಕಿಂತ 2025 ಬಂದಿದೆಯೋ ಇಲ್ವೋ, we are still living in July, so August ಹೆಂಗ್ ಬರುತ್ತೆ ಅಂತ.
Yes sir. Sir, ಅದೊಂದು ರಾಂಗ್ ಮಾಡ್ಕೊಂಡ್ಬಿಟ್ರ ಎಲ್ಲ ಹೇಳಿಕೆಗಳು ಸರಿ ಹೋಯ್ತು.
Right. Yes,
ನಂತರದಲ್ಲಿ ಡಿ ಹೋಯ್ತು sir. So we left with B and C sir.
B and C
ಅದರಲ್ಲಿ ಮೂರನೇ ಸ್ಟೇಟ್ಮೆಂಟ್ ಓದೋ ಅವಶ್ಯಕತೆ ಇಲ್ಲ ನೀವು, ಯಾಕಂತಂದ್ರೆ ಅದು ಕೊಟ್ಬಿಟ್ಟಿದ್ದಾರೆ, ಅವರೇ ಕರೆಕ್ಟ್ ಅಂತ ಕೊಟ್ಟಿದ್ದಾರೆ.
ಕರೆಕ್ಟ್ ಆಗಿದೆ ಸರ್. Yes sir.
Okay, yes sir, next.
ಮೊದಲನೇ ಸ್ಟೇಟ್ಮೆಂಟ್ ಸರ್ ಸರಿ ಇದೆ ಅಂತ ಗೊತ್ತು ಸರ್ ನಮಗೆ. ಸೊ ಹಾಗಾಗಿ right away we can go with B sir.
ಹೌದೌದು, ಮೊದಲೇ statement right away sir.
B ಆಪ್ಷನ್ನ choose ಮಾಡ್ಕೋಬೋದು ಸರ್ ನಾವು,
ಇಲ್ಲ, ಇದು ನೋಡಿ ಸರ್, ಯಾ ಕರೆಕ್ಟ್.
ಅಲ್ವಾ ಸರ್?
ಇದು ನೋಡಿ ಸರ್, ಈಗ ಸ್ಟೇಟ್ಮೆಂಟು 3 and 4 ಇದೆಯಲ್ಲ ಸರ್, contradictory nature ಇದೆ, ಅರ್ಥ ಮಾಡ್ಕೊಳ್ಳಿ.
ಹಾಂ, yes yes sir.
ನೋಡಿ, ಸ್ಟೇಟ್ಮೆಂಟ್ 3ಯಲ್ಲಿ ಚಂದ್ರಯಾನ 3 ಯಶಸ್ವಿ ಆಗಿದ್ದಕ್ಕೆ ಆಚರಿಸಿತ್ತು ಅಂತ ಹೇಳ್ತಾರೆ.
Yes sir.
Statement 4 ಅಲ್ಲಿ ಮಾರ್ಸ್ ಮಾಡಿದ್ದಕ್ಕೆ ಅಂತ ಹೇಳ್ತಾರೆ.
Yes
ಅವ್ರು ಇದು it is a conflict. Okay, next ಎಲ್ಲಿ ಯಾವತ್ತು ನಮ್ಮ ಈ ಒಂದು ಚಂದ್ರಯಾನ 3 ಹೋಗಿ ಆ ಚಂದ್ರನ ಇದ್ರ ಮೇಲೆ ಶಿವಶಕ್ತಿ ಪಾಯಿಂಟ್ ಇಳಿದಿದ್ದಕ್ಕೆ ಆ ದಿನವನ್ನು ನಾವು ಬಾಹ್ಯಾಕಾಶ ದಿನವನ್ನು ಅಂತೀವಿ Sir.
yes sir. Yes sir.
ಈಗ my observation, my HYT is ಏನಂತ ಅಂದರೆ, ಈಗ ನಮ್ಮ ಭಾರತೀಯ ಗಗನಯಾತ್ರಿಗಳು ಅನೇಕ ಸಾಧನೆಗಳನ್ನು ಮಾಡ್ತಾ ಇದ್ದಾರೆ. Okay, they are reaching. Okay, ಬಾಹ್ಯಾಕಾಶ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ, ಗಗನಯಾನ, ಇದಕ್ಕೆ ಸಂಬಂಧಪಟ್ಟ ಹಾಗೆ essay, prelims, interview questions definitely it is going to come sir. Specially NASA ಮತ್ತು ಇಸ್ರೋ ಏನೇನು ಯೋಜನೆಗಳನ್ನು ಕೈಗೊಂಡಿದೆ ಅವುಗಳನ್ನು ಕಡ್ಡಾಯವಾಗಿ ಓದಬೇಕು ಸರ್. ಇದು ಚಂದ್ರಯಾನ 3 ಬಗ್ಗೆ 2023 ಅಕ್ಟೋಬರಲ್ಲಿ ನಾನು ಮೇನ್ಸಲ್ಲಿ ಬರ್ದೀನಿ, ಎಕ್ಸಾಮ್ಸಲ್ಲಿ.
Yes sir.
ಮೇನ್ಸಲ್ಲಿ ನಾನೇ ಇದಕ್ಕೆ ಆನ್ಸರ್ಸ್ ಬರ್ದಿದ್ದೀನಿ. ಕ್ವಶನ್ ಕೇಳಿದ್ದಾರೆ, ಸೊ ಕ್ವಶನ್ಸ್ are fix, ಇವೇ ಬರುತ್ತೆ ಅಂದ್ಕೊಳ್ಳಿ. ಓಕೆ, ನಾವೇನು ಮಾಡ್ಬೇಕಂದ್ರೆ ಅದ್ರ ಬಗ್ಗೆ ಕಣ್ಣಿಟ್ಟಿರಬೇಕು. ನಿರಂತರವಾಗಿ ಕಣ್ಣಿಟ್ಟಾಗ we can read this type of things. Yes sir. Next ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಏನು ಮಾಡ್ತೀವಿ ಅಂತಂದರೆ, PIB, Press Information Bureau, is considered as one of the authenticated source, PIB.
Yes ಇದೆ sir. Source sir.
Okay, ಎಸ್.
ಸರ್ ಕೊಟ್ಟಿದ್ದಾರೆ ಸರ್ ಅದನ್ನ.
ಕೊಟ್ಟಿದ್ದಾರೆ, ಎಲ್ಲವೂ ಇಲ್ಲಿ ಕೊಟ್ಟಿದ್ದಾರೆ, ಏನು ತೊಂದರೆ ಇಲ್ಲ. My point is PIB ಯಾವಾಗ ಬೇಜಾರಾಗುತ್ತೋ ಅವಾಗ PIBನ ಓದ್ಕೊಳ್ಳಿ, ನಿಮಗೆ ಹೆಲ್ಪ್ ಆಗುತ್ತೆ. S, 26.
Question number 26 sir. 73ನೇ ತಿದ್ದುಪಡಿ ಕಾಯ್ದೆ ಅನ್ವಯಿಸದ ರಾಜ್ಯ ಅಥವಾ ರಾಜ್ಯಗಳನ್ನು ಗುರುತಿಸಿ. ಅನ್ವಯಿಸದ.
ನೋಡಿ ಸರ್, ಇದು ಆನ್ಸರು ನಾಗಾಲ್ಯಾಂಡ್, ಮಿಜೋರಾಂ, ಮೇಘಾಲಯಕ್ಕೆ ಅನ್ವಯಿಸಲ್ಲ. 1, 2, 4. Sir, literally I am telling you, ನನ್ನ ಪ್ರಾಮಾಣಿಕವಾಗಿ ಹೇಳ್ತೀನಿ. ಈಗ ನಾನು UPSC clear ಮಾಡಿದ್ದೀನಿ ಅಂದ ಮಾತ್ರಕ್ಕೆ ನಾನು ಸರ್ವಜ್ಞನಲ್ಲ. ಓಕೆ, ಅದೊಂದು ಎಕ್ಸಾಮ್ ಪ್ಯಾಟರ್ನ್ ಗೊತ್ತಿತ್ತು, ಹೋಗಿ ಕ್ಲಿಯರ್ ಮಾಡಿದೆ. ಆ ಪ್ಯಾಟರ್ನ್ ಗೊತ್ತಿದ್ರೆ ಎಲ್ಲರೂ ಕ್ಲಿಯರ್ ಮಾಡ್ತಾರೆ, ಅದರಲ್ಲೇನು ಬಾಹುಬಲಿ ಕೆಲಸ ಇಲ್ಲ. ಓಕೆ, ಲಿಟ್ರಲಿ ಈ ಆ್ಯಂಗಲಿಂದ ನಮಗೆ ಬುಕ್ಕಲ್ಲಿ ಓದಿದ್ರೆ ಸಿಗಲ್ಲ.
Yes sir.
Okay, ನೀವೆಲ್ಲಾದ್ರೂ ಓದಿದ್ರಾ?
ಇಲ್ಲ ಸರ್, ಈ ಆಂಗಲ್ ಇಂದ ಓದಿ.
ಈ ಆ್ಯಂಗಲಿಂದ ಹೋದ್ರೆ ನಮ್ಗೆ 73 ತಿದ್ದುಪಡಿ ಅಂತಂದ್ರೆ ಅವು ಕಂಪಲ್ಸರಿ ಪ್ರಾವಿಷನ್ಸು, ಆ ಪ್ರಾವಿಷನ್ಸು, ಈ ಪ್ರಾವಿಷನ್ಸ್ ಎಲ್ಲ ಓದ್ತೀವಿ. ಅದು ಎಲ್ಲಿ ಅನ್ವಯ ಆಗುತ್ತೆ, ಎಲ್ಲಿ ಅನ್ವಯ ಆಗಲ್ಲ ಅನ್ನೋದೇ ಭಾಳ ಇಂಪಾರ್ಟೆಂಟು. ಸೊ ನಮ್ಮ ಒಂದು ಶಾಂತ ಮಾರ್ಗದ ರೂಲ್ ಸಿಗುತ್ತೆ ಸರ್. ನಾರ್ತ್ ಈಸ್ಟ್ ಅಂದರೆ that is a hot favourite. So ಇಲ್ಲಿ ನೋಡಿ, ನಾಗಾಲ್ಯಾಂಡ್, ಮಿಜೋರಾಮ್, ಮೇಘಾಲಯ ಇದಕ್ಕೆ ಅಪ್ಲಿಕೇಬಲ್ ಆಗಲ್ಲ. ಇದಕ್ಕೆ ಸಂಬಂಧಪಟ್ಟ ಏನು ಅಪ್ಲಿಕೇಬಲ್ ಆಗುತ್ತೆ ಅಂತಂದರೆ 5ನೇ ಅನುಸೂಚಿ ಮತ್ತು 6ನೇ ಅನುಸೂಚಿ. ಸೊ ಅವು HYT sir. 5ನೇ ಅನುಸೂಚಿ ಮತ್ತು 6ನೇ ಅನುಸೂಚಿ is HYT. ಆತ್ಮೀಯರೇ, ನಿಮಗೆ ಪ್ರಾಮಾಣಿಕವಾಗಿ ಹೇಳ್ತೀನಿ, ನೀವು ಬುಕ್ಸ್ ಓದೋದ್ರಿಂದ ಒಂದು ಆಯಾಮ ತಿಳ್ಕೊಂಡ್ರೆ, ಕ್ವಶನ್ ಪೇಪರ್ ಓದೋದ್ರಿಂದ ಇನ್ನೊಂದು ಆಯಾಮ ತಿಳ್ಕೊಂತೀರ. ಮತ್ತೊಂದು ಅಂಶ, ಇದು ಒಡಿಶಾ ಪಬ್ಲಿಕ್ ಸರ್ವಿಸ್ ಕಮಿಷನ್ 2017ರಲ್ಲಿ ಇದು ಕ್ವಶನ್ ಬಂದಿತ್ತು. ನೇರವಾಗಿ ಕಟ್ ಕಾಪಿ ಪೇಸ್ಟ್ ಮಾಡಿಬಿಟ್ಟಿದ್ದಾನೆ, ಬೇರೆ ಇನ್ನೇನು ಮಾಡಿಲ್ಲ. ಸೊ ಹೀಗೆ ವಿವಿಧ ರಾಜ್ಯದ ಪ್ರಶ್ನೆ ಪತ್ರಿಕೆಗಳು ವಿವಿಧ ಆಯಾಮಗಳನ್ನು ಕೊಡ್ತವೆ. ಆ ಪ್ರಶ್ನೆ ಪತ್ರಿಕೆಗಳನ್ನು ಹೇಗೆ ನೋಡ್ಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀವಿ. ನಮಸ್ಕಾರ.
Thank you.